ಇಂದು ನಾವು ಗುರುಮಿಟ್ಕಲ್ ತಾಲೂಕ ಚಂಡರಕಿ ಗ್ರಾಮದ ರಮೇಶ್ ಪೂಜಾರಿ ಅಂತ ಅವರ ಹೊಲದಲ್ಲಿ ಈಗ ನಾವು ಇದ್ದೀವಿ. ಪಾರ್ವತಮ್ಮ ಜೋಶಿ ಫಾರ್ಮರ್ಸ್ ಅಂದರೆ ಇವರು ಸುಮಾರು 25 ಎಕರೆ ಸಾವಯವ ಗೊಬ್ಬರನೇ ಮಾಡ್ತಾ ಇದ್ದಾರೆ. ಇಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇವರ ರಮೇಶ್ ಪೂಜಾರಿ ಇವರಿಗೆ ಈ ಒಂದು ಮಾವಿನ ಸಸಿಯನ್ನು ನೀಡಿ.
Thank you sir, ಧನ್ಯವಾದಗಳು.
ಮಾವಿನ ಸಸಿಯನ್ನು ನೀಡಿ ನಾವು ಇದು
ಧನ್ಯವಾದಗಳು. ಇವತ್ತು ಮಾವಿನ ಸಸಿಯನ್ನು ಕೊಡ್ತಾ ಇದ್ದೀವಿ.
ಹಾಂ ಸರ್.
ನಾನು ಇದನ್ನ ತುಂಬಾ ಹೃದಯದ ತುಂಬಾ ಸಂತೋಷದಿಂದ ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ ಸರ್. ನನ್ನ ಜಮೀನಿಗೆ ಬಂದಂತಹ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ. ನನಗೆ ತುಂಬ ಖುಷಿ ಆಯ್ತು ಸರ್ ನನ್ನ ಜಮೀನಿಗೆ ಬಂದಿದ್ದಕ್ಕೆ. ಸರ್, ಇದು ನಾನೇನು ಭಾವಿಸ್ತಾ ಇದ್ದೀನಿ ಅಂತಂದ್ರೆ, ಇದನ್ನ ಎಂಥ ಟೈಮ್ನಲ್ಲಿ ನನ್ಗೆ ಕೊಟ್ಟಿದ್ದಾರೆ ಅಂತಂದ್ರೆ, ವಿಶ್ವ ಪರಿಸರ ದಿನಾಚರಣೆ ಯಾವತ್ತು ಎಲ್ರಿಗೂ ಗೊತ್ತು ಸರ್, ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ.
ಸರ್, ಸ್ವಲ್ಪ ಈ ಕಡೆ ನಿಮ್ಮ
ನೀವು ಮುಂದೆ ಮುಂದೆ. ವಿಶ್ವ ಪರಿಸರ ದಿನಾಚರಣೆ ಅಂತ ಹೇಳಿ ನಮ್ಮ ಇಡೀ ವಿಶ್ವವೇ ಅದನ್ನ ಆಚರಣೆ ಮಾಡ್ತಾ ಇದೆ. ಅದರಲ್ಲಿ ಕೂಡ ನಾವು ಕೂಡ ಸರ್ ನಮ್ಮನ್ನು ಗುರ್ತು, ನಮ್ಮನ್ನ ಒಂದು ಆರ್ಗ್ಯಾನಿಕ್ ವ್ಯವಸಾಯ ಮಾಡೋದ್ರಿಂದ ನನ್ನವರು ಒಂದು ಗುರ್ತು ಹಿಡ್ಕೊಂಡು ಆ ಒಂದು ಪ್ರಚಾರ ಕೂಡ ನನ್ನ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ ಸರ್. ನೋಡ್ರಿ, ಪರಿಸರ ಅಂತಂದ್ರೆ ಏನು? ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ವಾತಾವರಣ ಅಂದ್ರೆ ಗಾಳಿ ಆಗ್ಲಿ, ನೀರಾಗ್ಲಿ, ಬೆಳಕಾಗ್ಲಿ, ಗಿಡಗಳಾಗ್ಲಿ, ಕ್ರಿಮಿ ಕೀಟಗಳಾಗ್ಲಿ, ಮನುಷ್ಯ ನಾವು ಕೂಡ, ಮತ್ತೆ ಇವು ಪ್ರಾಣಿಗಳಾಗ್ಲಿ, ಯಾವುದು ಇವೇನು ಎಲ್ಲ ಇದೆ, ಇದಕ್ಕೆಲ್ಲ ನಾವು ಪರಿಸರ ಅಂತ ಹೇಳಿ ಕರಿತೀವಿ ಸರ್. ನಾವು ಪರಿಸರದಲ್ಲೇ ನಾವು ಇರೋದು. ಅಂಥ ಪರಿಸರವನ್ನ ನಾವು ನಾಶ ಮಾಡ್ತಾ ಇದ್ದೀವಿ. ನಾಶ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಇನ್ನು ಅದಕ್ಕೂ ಒಂದು ಕಾರಣ ಇದೆ ಸರ್. ಏನ್ ಕಾರಣ ಅಂತಂದ್ರೆ, ನಮ್ಮ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಸರ್. ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ
ಸರ್, ಅಲ್ಲಿ ಪಪ್ಪಾಯಿ ಗಿಡ ತೋಟಕ್ಕೆ ಹೋಗೋಣ ಸರ್.
ಪರಿಸರ ಇದೇನಾಗ್ತಾ ಇದೆ ಅಂತಂದ್ರೆ ಜನಸಂಖ್ಯೆ ಓಕೆ.
ಸರ್, ಅಲ್ಲಿ ಹೋಗಿ ಮಾತಾಡೋಣ ಸರ್. ರೈತರಿಗೆ ಸೂಕ್ತವಾದ
ನಾನು ಅದು ಆ ಮಾಟ್ಲ ಕಂಟಿನ್ಯೂ ಜೊತೆನಾ ನೋಡಿ, ನಮ್ದು ನಾವೆಲ್ಲ ಭಾಳ ಏನ್ ತಿಳ್ಕೊಂಡಿದೀವಿ ಅಂದ್ರೆ ಪರಿಸರವನ್ನ ನಾಶ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವು ಕೆಲವು ತಿಳ್ಕೊಂಡಿದೀವಿ ಸರ್. ಅದಕ್ಕೆ ಕಾರಣಗಳಿದೆ. ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಸರ್.
ಸರ್.
ಎಲ್ರಿಗೂ ಕೂಡ ಬೆಳಕು ಬೇಕು, ಓಕೆ. ಅಂದ್ರೆ ಕರೆಂಟ್ ಬೇಕು ಅನ್ಕೊಳ್ಳಿ. ಕರೆಂಟ್ ತಯಾರು ಮಾಡೋದು ಹೆಂಗೆ ಸರ್? ಎಲ್ಲ ಬರೀ ನೀರಿನಿಂದನೇ, ಡ್ಯಾಮ್ನಿಂದನೇ ಆಗ್ತದೆ ಅಂತಲ್ಲ. ಕೆಲವೊಂದು ಸೋಲಾರ್ನಿಂದ, ಕೆಲವೊಂದು ವಿಂಡ್ ಪವರ್ನಿಂದ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಈಗ ಏನಾಗ್ತದೆ, ಅವ್ರು ಎಲ್ಲಾದ್ರೂ ಕೂಡಿಸ್ಬೇಕಂದ್ರೆ ಅದಕ್ಕೆ ಜಮೀನ್ ಬೇಕಾಗ್ತದೆ ಸರ್. ಅವ್ರು ಎಲ್ಲಿ ಕೂಡಿಸ್ತಾರೆ ಆ ಜಮೀನಲ್ಲಿ ಇರ್ತಕ್ಕಂಥ ಗಿಡಗಳನ್ನೆಲ್ಲ ಅವರು ಹೊಡಿತಾರೆ, ನಾಶ ಮಾಡಿಬಿಡ್ತಾರೆ. ಯಾಕೆ ಅವ್ರು ಇಲ್ಲ, ಅವೆಲ್ಲ ಗಿಡಗಳಿದ್ರೆ ಅದ್ರ ಮೇಲೆ ನೆರಳು ಬೀಳೋದ್ರಿಂದ ಕರೆಂಟ್ ಸ್ಟಾರ್ಟ್ ಆಗೋ ಉತ್ಪತ್ತಿ ಆಗೋದಿಲ್ಲ ಅಂತ ಹೇಳಿ ಅದನ್ನೆಲ್ಲ ಅವ್ರು ಕಟ್ ಮಾಡಿ ಅವ್ರು ಹಾಕೋತಾ ಇದ್ದಾರೆ ಸರ್. ಒಂದ್ ಕಡೆಯಿಂದ ಏನಾಯ್ತಂದ್ರೆ ನಮ್ಮ ಇದ್ದ ಗಿಡಗಳದೆಲ್ಲ ನಾಶ ಆಯಿತು. ನಾವು ಗಿಡ, ಅವು ಗಿಡ ಇದ್ರೇ ನಾವು ಬದುಕ್ತೀವಿ ಸರ್. ಆಕ್ಸಿಜನ್ ಬರೋದೇ ಅಲ್ಲಿಂದ ಅಲ್ಲೇ ಸರ್, ಎಲ್ಲ ಗಿಡಗಳಿಂದನೇ ಬರೋದು.
ಗಿಡಗಳಿಂದ.
ಸೊ ಹಿಂಗಾಗಿ ಅದು ಒಂದು ರೀತಿಯಿಂದ ಆಗ್ತಾ ಇದೆ. ಎರಡನೇ ರೀತಿಯಿಂದ ಏನಾಗ್ತದೆ, ನಮ್ಮಲ್ಲಿ ಇದ್ದಂಥ ಕೆರೆಗಳೆಲ್ಲ ಇವತ್ತು ಸೈಟ್ ಆಗಿ ಮಾರ್ಪಾಡು ಆಗ್ತದೆ ಸರ್. ನಗರಗಳೆಲ್ಲ ನೀವು ನೋಡ್ತಾ ಇರ್ಬೋದು, ಇವತ್ತು ಹಳ್ಳಿಗೂ ಕೂಡ ಬರ್ತಾ ಇದೆ. ಜಮೀನುಗಳೆಲ್ಲ ಎಲ್ಲೆಲ್ಲಿ ನೀರು ನಿಂದಿರ್ತಾ ಇತ್ತು, ಅದರಿಂದ ಎಲ್ಲ ಅಂತರ್ಜಲ ಎಲ್ಲ ಕಾಪಾಡ್ಕೊಂಡು ಬರ್ತಾ ಇತ್ತು. ಅವು ಏನಾಗ್ಬಿಟ್ಟಿದೆ ಅಂದ್ರೆ ಸೈಟ್ ಆಗ್ಬಿಟ್ಟಿದೆ ಸರ್. ಸೈಟ್ ಆಗೋದ್ರಿಂದ ಏನಾಗಿದೆ ರೀ, ನಿಮ್ಗೆ ಅಲ್ಲಿ ನೀರು ನಿಂದಿರ್ತಾ ಇಲ್ಲ. ಬಂದ್ರೆ ಒಮ್ಮೆಲೆ ಮಳೆ ಬಂದಾಗ ಏನಾಗ್ಬಿಡ್ತದೆ ಅಂತಂದ್ರೆ ಎಲ್ಲ ಮನೆಗಳೆಲ್ಲ ನೀರಿನಲ್ಲೇ ಆಗ್ಬಿಡ್ತವೆ. ಅವಕ್ಕೆ ಮಾಡ್ಕೊಂಡಿದ್ದ ತಪ್ಪು ನಾವೇ ಮಾಡ್ಕೊಂಡಿದ್ದೇವೆ. ಸೊ ಅದಕ್ಕೆ ಇದು ಏನು ಹಿಂದಿನವ್ರು ಮಾಡಿದ್ರು ಸರ್, ನೀವು ಈ ಗಿಡಗಳನ್ನ ನೋಡ್ಬೋದು, 80-90 ವರ್ಷದ ಗಿಡ ಸರ್. ಹಿಂದಿನವರು ಹಾಕಿದ್ದನ್ನ ನಾವು ಇವತ್ತು ಅನುಭವಿಸ್ತಾ ಇದೀವಿ. ಸೊ ಅದಕ್ಕೆ ನಾನು ಈ ಇದನ್ನ ಏನದು ಜಮೀನ್ ತಗೊಳ್ದೆ ಇದನ್ನ ಅಕ್ಯುಪೈ ಮಾಡೋದು ಅವಕ್ಕೆಲ್ಲ ಬೇಡ ಅನ್ನಂಗಿಲ್ಲ. ಬಟ್ ನೀವು ಏನೇನ್ ಮಾಡ್ತಾ ಇದೀರಿ ಸರ್, ಸುತ್ತಮುತ್ತಲ ಗಿಡ ಹಿಡ್ಕೊಂಡು ಹೋಗ್ರಿ ಸರ್, ನಂದು ಅದೊಂದೇ ವಿನಂತಿ
ಸರಿ, ಪರಿಸರದ ಬಗ್ಗೆ ಪೀಳಿಗೆಗೆ.
ಮುಂದಿನ ಪೀಳಿಗೆ. ಯಾಕಂದ್ರೆ ಈಗ ನೀವು ನೋಡಿ, ನೀವು ಕೇಳಿ, ನಾವು ಕಣ್ಣಾರೆ ನೋಡಿದ್ವಿ ಏನಂತ ಹೇಳಿ, ಮಾಸ್ಕ್ ಹಾಕೊಂಡು ಅಡ್ಡಾಡಿದ್ವಿ ನಾವು ಎದರಲ್ಲಿ,
ಕರೋನಾ.
ಕರೋನಾ ಟೈಮ್ನಾಗ.
ಕರೋನಾ ಟೈಮ್ನಲ್ಲಿ ಸರ್. ಸರ್ ಮುಂದೆ ಗಾಳಿ ಇರ್ಲಾರ್ದಂಗೆನೆ ನಾವು ಆಕ್ಸಿಜನ್ ಅಂತ ಮಾಸ್ಕ್ ಆಕ್ಸಿಜನ್ ಹಿಂದೆ ಸಿಲಿಂಡರ್ ಹಿಂದೆ ಇಟ್ಕೊಂಡು ಮುಂದೆ ಆಕ್ಸಿಜನ್ ಇಟ್ಕೊಂಡು ಹೋಗೋ ಪರಿಸ್ಥಿತಿ ಬರುತ್ತೆ.
ಆಕ್ಸಿಜನ್.
ಇವತ್ತು ICUನಲ್ಲಿ ಏನಿದ್ದಾರೆ ಅವರು ಪೇಷಂಟ್ಗಳಿದ್ದಾರೆ ಸರ್. ಸೊ ನಾವು ಇರೋರೆಲ್ಲರೂ ಮುಂದೆ ಇದೇ ರೀತಿ ಹಿಂಗೆ ಬೆಳೆಸ್ಕೊಂಡ್ಬಿಟ್ಟಿವಿ ಅಂದ್ರೆ ಇರೋ ಮರ ಗಿಡಗಳನ್ನೆಲ್ಲ ಹೊಡೆದ್ವಿ, ನೀರು ನಿಂದಿರ್ಲಾರ್ದಂಗೆ ಮಾಡಿದ್ವಿ, ಗಾಳಿ ಮತ್ತೆ ಈ ಬೆಳಕು ಮತ್ತೆ ನೀರು ಇದನ್ನೇನು ನಾವು ನಾಶ ಮಾಡ್ತಾ ಹೋಗ್ತಾ ಇದೀವಿ ಸರ್. ಇದರಿಂದ ಏನಾಗ್ತದೆ, ಪರಿಸರ ಕಲುಷಿತ ಆಗ್ತಾ ಇದೆ ಸರ್. ಕಲುಷಿತ ಆಗೋದ್ರಿಂದ ನಿಮ್ಗೆ ಒಳ್ಳೆ ಗಾಳಿ ಸಿಗ್ತಾ ಇಲ್ಲ. ಎಷ್ಟೋ ಜನ ಕೆಲವೊಬ್ರಿಗೆಲ್ಲ ಉಸಿರಾಳಿಗೆ ತೊಂದರೆ ಆಗಿ ಹೊರಗಡೆ ಬಂದಾಗನೂ ಅವರಿಗೆ ಗಾಳಿನೇ ಕಾಣಂಗಿಲ್ಲ.
ಹೌದು
ಕಾರಣ ಕಲುಷಿತಗೊಂಡಿದೆ ಸರ್. ಈಗ ಆ ಗಾಳಿ ನಮ್ಗೆ ಆರೋಗ್ಯಕ್ಕೆ ಅನಾರೋಗ್ಯಕ್ಕೆ ಈಡಾಗ್ತಾ ಇದೆ.
ಸರ್, ಈಗ ನೀವು ಸಾವಯವ ಈಗ
ನಾವೇನ್ ಮಾಡ್ತಾ ಇದ್ದೀನಿ ಸರ್, ನನ್ನ ಹತ್ರ ಎಷ್ಟೋ ಸರ್ ಬಂದು ನನ್ನ ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನಾವೇನ್ ಮಾಡಿದೀವಿ ಅಂತಂದ್ರೆ, ನಾನು ಇಡೀ ದೇಶನ ಉದ್ಧಾರ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್. ಫಸ್ಟ್ ನಾನು ಉದ್ಧಾರ ಆಗ್ಬೇಕು. ಸೊ ಅದಕ್ಕೆ ನಾವು ಹೇಳೋಂಥದ್ದನ್ನೇ ಅದೇ ಕೆಲಸ ನಾವು ಮಾಡಿ ತೋರಿಸ್ಬೇಕು ಸರ್. ನಾನು ನಿಮ್ಗೇನು ಸ್ಪೀಚ್ ಮಾಡ್ತಾ ಇದ್ದೀನಿ, ಇದನ್ನ ನಾ ಮಾಡಿದ್ದನ್ನ ನಿಮ್ಗೆ ಸ್ಪೀಚಲ್ಲಿ ಹೇಳ್ತಾ ಇದ್ದೀನಿ ಸರ್. ನಂದು 25 ಎಕರೆ ಜಮೀನಿದೆ. 25 ಎಕರೆ ಜಮೀನಲ್ಲಿ ನಾನು ಕೆಮಿಕಲ್ ಫ್ರೀ, ಅಂದರೆ ಯಾವುದೇ ತರಹ ನಾನು ಯೂರಿಯಾ ಆಗಲಿ, ಸಿಂಥೆಟಿಕ್ ಯೂರಿಯಾ ಆಗಲಿ, DAP ಆಗಲಿ, ಮತ್ತು ಈ ಇದು ಏನು ಕ್ರಿಮಿನಾಶಕ, ಕೀಟನಾಶಕ ಸರ್, ಇದು ಯಾವುದನ್ನು ನಾನು ಹೊಡೆಯೋದೇ ಇಲ್ಲ ಸರ್. ನಾನು ಪ್ರಕೃತಿ ನ್ಯಾಚುರಲ್ ಆಗಿ ಏನು ಬೆಳೀತಾ ಹೆಂಗೆ ಬೆಳಿಬೇಕು ಹಂಗೆ ಬೆಳೀತಾ ಇದ್ದೀನಿ. ಬಟ್ ಜೈವಿಕ ಇದು ಕೆಲವೊಂದೆಲ್ಲ ನಾನು ಜೈವಿಕದನ್ನು ಪರ್ಚೇಸ್ ಮಾಡ್ತಾ ಇದ್ದೀನಿ ಸರ್, ಕೆಮಿಕಲ್ ಮಾಡೋದಿಲ್ಲ. ಕುಬಾ ಸೈಲ್ ಕಂಡೀಷನರ್ ಅಂತಿದೆ, ಅದನ್ನೆಲ್ಲ ನಾನು ಪರ್ಚೇಸ್ ಮಾಡ್ತಾ ಇದ್ದೀನಿ. ಬಟ್ ಮೇನ್ ಆಗಿ ನಾನು ಜೀವಾಮೃತ, ಗೋಕೃಪಾಮೃತ, ಪಂಚಗವ್ಯ ನಾನು ದಯವಿಟ್ಟು ವಿನಂತಿ ಮಾಡ್ತೇನೆ, ಆಕಳ ಅಟ್ಲೀಸ್ಟ್ ಒಂದು ಹಸುವನ್ನ ಸಾಕ್ರಿ ಸರ್. ನೀವು ರೈತಾಪಿ ವರ್ಗಗಳಿಗೆ ನಾನು ವಿನಂತಿ ಮಾಡ್ತೇನೆ, ನೀವು ಎತ್ತುಗಳ ಜೊತೆ ಒಂದು ಆಕಳ ಇಟ್ಕೊಳ್ಳಿ ಸರ್, ಭಾಳ ಬೇಡ ಅನ್ನಂಗಿಲ್ಲ. ಒಂದು ಆಕಳನ್ನ ನೀವು 25 ಎಕರೆ ಜಮೀನಿಗೆ ನಿಮಗೆ ಗೊಬ್ಬರ ಆಗಿ ಆಗುತ್ತೆ ಸರ್. 25 ಎಕರೆ ಜಮೀನಿಗೆ ಒಂದೇ ಆಕಳ, ಅದರಿಂದ ಜೀವಾಮೃತ ಮಾಡ್ಕೋಬೇಕು. ನಾವು ಟ್ಯಾಕ್ಟ್ರಿ ಗೊಬ್ಬರ ಖರೀದಿ ಮಾಡಿದರೆ ತುಂಬ ದುಡ್ಡಾಗ್ತದೆ ಸರ್. 25 ಎಕರೆಗೆ ಎಷ್ಟು ಟ್ಯಾಕ್ಟ್ರಿ ಖರೀದಿ ಮಾಡಬೇಕು? ಒಂದೇ ಆಕಳ ಇದ್ರೆ ಸಾಕು ಸರ್. ಇವರೆಲ್ಲ ನಮ್ಮ ರೈತರು, ನನ್ನ ಜಮೀನು ಮಾಡ್ತಕ್ಕಂಥವ್ರು. ಇವರೆಲ್ಲ ಆರ್ಗ್ಯಾನಿಕ್ ಈಗ ಒಪ್ಕೊಂಡು ನನ್ನ ಜಮೀನು ಮಾಡ್ತಾ ಇದ್ದಾರೆ. ಇವ್ರಿಗೂ ಗೊತ್ತಿದೆ ಈಲ್ಡ್ ಕಡಿಮೆ ಆರ್ಗ್ಯಾನಿಕ್ನಲ್ಲಿ, ಬಟ್ ಏನಂದ್ರೆ ಅದರಲ್ಲಿ ತುಂಬಾ ಶಕ್ತಿ ಇರ್ತದೆ ಅಂತ ಹೇಳಿ ಅವ್ರಿಗೂ ಅರ್ಥ ಆಗಿದೆ ಸರ್. ಹೀಗಾಗಿ ನನ್ನ ಜಮೀನು ಅವರೇ ಮಾಡ್ತಾ ಇದ್ದಾರೆ. ಮೇನ್ ರೈತರು ಉಳಿಬೇಕು, ಅದಾದ್ಮೇಲೆ ನಾವು ಸರ್.
Thank you.
ನಮಸ್ಕಾರ ಸರ್, ನಿಮಗೂ ನಮಸ್ಕಾರ ಎಲ್ಲರಿಗೂ. చెప్పు ಭೀಮಶಪ್ಪ. అమ్మి ఒకరు బోరే మీద జల్ది.
ఆడే కదా పైసలు.